ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚಿದೆ ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ನಾನು ಹೂ ತರೋದಕ್ಕೆ ಹೋಗ್ತಾ ಇದ್ದೀನಿ. ಆ ಹೂವಿನ ಅಂಗಡಿಯವ್ರ ಹತ್ರ ಒಂದು ಪ್ರಾಂಕ್ ಮಾಡಬೇಕು ಅಂತ ಇದ್ದೀನಿ. ಏನಂತ ಅಂದ್ರೆ ಹೂವೆಲ್ಲ ತಗೊಂಡ್ಬಿಡೋದು, ಆಮೇಲೆ ದುಡ್ಡನ್ನ ನಾಳೆ ಕೊಡ್ತೀನಿ, ಏನಾಗಲ್ಲ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಹೋಗೋ ಒಂದು ಪ್ರಾಂಕ್ನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀನಿ. ಸೊ ಅದು ನೋಡಿ ನೀವು ಎಂಜಾಯ್ ಮಾಡಿ, ಮತ್ತೆ ಅದು ಹೇಗೆ ಬರುತ್ತೆ ನೋಡೋಣ. ಯಾರೆಲ್ಲ ನಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಬನ್ನಿ
ಇರಕ್ಕ ಮಾಡ್ತೀವಿ ಒಂದ್ ನಿಮಿಷ. ಏನು ಹೋದಂಗಾಯ್ತು
Two, three, four.
ಅನ್ಸುತ್ತೆ. ಹಾವಾ ಅಣ್ಣ, ಹೆಂಗಿದು ಹೂವು? ಹಾ, ಕೆಜಿ ನೂರು ರೂಪಾಯಿ. ಇದು
ನೂರು ರೂಪಾಯಿ, ಇವೆಲ್ಲ ನೂರೈವತ್ತು ರೂಪಾಯಿ, ನೂರು ರೂಪಾಯಿ, ನೂರು
ಹಾ ಅಣ್ಣ, ಮಧ್ಯದಲ್ಲಿ ಮಧ್ಯದಲ್ಲಿ ಇದು ಹಾಕಿರ್ತಾರಲ್ಲ ತಾವ್ರೆ, ತಾವ್ರೆ ಇದಿಲ್ವಾ?
ರೂಪಾಯಿ.
ನಾಳೆ ತರ್ಸ್ಕೊಡ್ತೀರಾ?
ಇರಲ್ಲ.
ನಾಳೆ ಬರಲ್ವಾ? ಯಾಕೆ?
ಡಿಮ್ಯಾಂಡ್ ಡಿಮ್ಯಾಂಡ್ ಇರ್ತದೆ ಯಾಕೆ?
ಹೌದಾ? ಹಂಗೆ ಇದು ಹೆಂಗಂದ್ರೆ ನೂರು ರೂಪಾಯಿ ಮಾರಾ? ಹ್ಮ್, ಒಂದ್ ಕೆಲ್ಸ ಮಾಡಿ, ಇದೊಂದು ಮೂರ್ ಮಾರ್ ಕೊಡಿ, ಇದೊಂದ್ ಎರಡ್ ಮಾರ್ ಕೊಡಿ. ಹಾ
ಹೇಳಿದ ಬೆಲೆ ಕೊಡ್ತೀನಿ ಎಲ್ಲಾರು ಅಷ್ಟೇ.
ಹಾ
ನೀನು ಹೇಳಿದ ಬೆಲೆ ಕೊಡ್ತೀನಿ, ಅದು ಬೆಲೆ.
ಹಾ,
ಇಲ್ಲ ಒಂದು ಇಟ್ಟು ಹಿಡ್ತಾರೆ ಎಂತಾರ ಅನ್ಕೊಳ್ಳಿ. ಆದ್ರೆ ನಾವು ಹಂಗಿಲ್ಲ.
ಎರಡ್ ಮಾರ್ ಕೊಡು.
ಇಲ್ಲ ಇಲ್ಲ ಇಲ್ಲ
ಈ ದುಡ್ಡು, ಈ ದುಡ್ಡು, ಈ ದುಡ್ಡು ಯಾಕೆ ಕೊಡ್ತೀನಿ ಬಿಡಿ ಪೂಜೆಗೆ, ಹಂಗ್ಯಾಕ್ ಮಾಡ್ತೀರಾ?
ಇಲ್ಲ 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 ಇಲ್ಲ.
ಹಾ, ಅಮೌಂಟ್ ಕೊಡ್ಲೇಬೇಕಾ? ಇಲ್ಲೇ ಇರೋರೆ ನಾವೂನು ಅಕ್ಷರ ಕೊಂಟಿ ಕೊಡಿ ಬರ.
ಯಾರು ಗೊತ್ತೇ ಇಲ್ಲ ಅವ ನೀನು.
ಯಾವಾಗ್ಲೂ ಇಲ್ಲಿ ಬಂದು ದೊಡ್ಡ ದೊಡ್ಡ ದಾರ ಎಲ್ಲ ತಗೊಂಡೋಗಲ್ವಾ ನಮ್ಮ ಅಕ್ಕ ನಾವು ಎಲ್ಲ ದೇವ್ರಿಗೆ ಹೋಗ್ದಾಗ ಪ್ರತಿ ಸರಿ ಇದು ಆರ್ಡರ್ ಮಾಡ್ಕೊಟ್ಟು ಹೋಗ್ತಿದ್ವಲ್ಲ.
ನಮಗ್ ಗೊತ್ತಿಲ್ಲ.
ಹೋಗ್ಬಿಟ್ಟು ನಾನ್ ಲೊಕೇಶನ್ ಕಳಿಸ್ತೀನಿ, ಮನೆ ಹತ್ರ ಬಂದ್ ಇಸ್ಕೊಳ್ಳಿ ನೀವು.
ಇಲ್ಲ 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 ಅಕ್ಕ, ಹಂಗೆಲ್ಲ ಇಲ್ಲ ಅಕ್ಕ, ಇಲ್ಲ, ದಯವಿಟ್ಟು ಇಲ್ಲ, ಬರೋಣ.
ಇರ್ಲಿ ಬಿಡಿ, ಪರವಾಗಿಲ್ಲ, ಬನ್ನಿ. ಇರ್ಲಿ ಬನ್ನಿ. ಏ ಇರ್ಲಿ ಬಿಡೋಣ, ಏನ್ ಗೊತ್ತಿರೋರ ಸುಮ್ನಿರಿ,
ಇಲ್ಲ ಇಲ್ಲ ಅಕ್ಕ, ದಯವಿಟ್ಟು ಹಂಗೆಲ್ಲ ಕೊಡಲ್ಲ ಬನ್ನಿ ನಾವು.
ಏನಾಗಲ್ಲ ಬಿಡಿ, ಇರ್ಲಿ ಬಿಡೋಣ. ನನ್ ನಂಬರ್ ತಗೋ, ನೀನು ಲಕ್ಷಣ ಕೊಂಡಿದ್ದ ರೂಪ ಯಾರ್ ಬೇಕಿದ್ರೆ ತೋರಿಸ್ತಾರೆ. ಇರ್ಲಿ ಬಿಡೋಣ, ಇರ್ಲಿ ಬಿಡೋಣ, ಏ ಇರ್ಲಿ ಬಿಡೋಣ, ಬರ್ತೀನಿ ತಗೋ. ಇರ್ಲಿ ಬಿಡಿ, ಪರವಾಗಿಲ್ಲ. ಏ ಹೆಣ್ಮಕ್ಳಿಗೆ ಹೂ ಕೊಟ್ಟು ಇಸ್ಕೊಂತೀನಿ ಅಂತೀಯಲ್ಲ.
ನಾನು ಯಾರು ನೋಡಿಲ್ಲ ನಿಮ್ಮನ್ನ ನಾನು.
ಇಲ್ಲ ಇಲ್ಲ, ನೋಡಿದ್ದೀನಿ ನಾನು. ಇಲ್ಲೇ ತಗೊಳ್ಳೋದು ಯಾವಾಗ್ಲೂ ಪರ್ಮನೆಂಟ್.
ಹೌದಾ?
ಸೊ ನಿಮಗ್ ಗೊತ್ತಾಗಿಲ್ಲ ಅನ್ಸುತ್ತೆ. ಯಾವಾಗ್ಲೂ ಇದೇ ರೆಡ್ ಕಾರಲ್ಲೇ ಬಂದು.
ಯಾಕಂದ್ರೆ ನಾನು ಓನರಕ್ಕ ಹುಡುಗರು ಇರ್ತಾರೆ.
ಹೌದಾ? ಓಕೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ಪ್ರಾಂಕ್ ಮಾಡಿದ್ದೆ.
ಹೌದಾ?
ಬಟ್ ತಗೊಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಏ, ಏನಿಲ್ಲ ಮಾರಾಕ.
Okay, thank you.
ಯಾರಲ್ಲ ಅವಳು ಹುಡುಗಿ?
ಅಮುಗು ಡುಮುಗು ಅಮಾಲ್ ಡುಮಾಲ್, ಅಮುಗು ಡುಮುಗು ಅಮಾಲ್ ಡುಮಾಲ್.